Hi friends, welcome back to my channel. Friends, ನಾವು ಇವತ್ತೊಂದು ಸಿಂಪಲ್ಲಾಗಿ ಒಂದು ಬಂಗುಡೆ ಮೀನಿನ ಸಾರು ಮಾಡುವ. ನಾನಂತೂ ಅಪರೂಪಕ್ಕೊಮ್ಮೆ ಇದೇ ಥರ ಸಾರು ಮಾಡ್ತಾ ಇರ್ತೇನೆ. ನೀವು ಕೂಡ ಒಂದು ಸಲ ಟ್ರೈ ಮಾಡಿ ನೋಡಿ. ನಾನು ಮಾಡುವ ಸ್ಟೈಲಲ್ಲಿ ಒಂದು ಮೀನು ಸಾರು ಹೇಗೆ ಬರ್ತದೆ ಅಂತ ಹೇಳಿ ಮತ್ತೆ ಹೇಳಿ ನೀವು. ನಾನಿಲ್ಲಿ ಒಂದು ಅರ್ಧ ತೆಂಗಿನಕಾಯಿ ತಗೊಂಡಿದ್ದೇನೆ. ಇದು ಸಣ್ಣ ತೆಂಗಿನಕಾಯಿ, ಅದರದ್ದು ಅರ್ಧ ತೆಂಗಿನಕಾಯಿ ತುರಿ ತಗೊಂಡಿದ್ದೇನೆ. ಹಾಗೆ ಇಲ್ಲಿ ಒಂದು ಸ್ವಲ್ಪ ಮೆಣಸು ತಗೊಂಡಿದ್ದೇನೆ. ಇದರಲ್ಲಿ ಒಂದು 16 ಘಾಟಿ ಮೆಣಸಿತ್ತು. ಹಾಗೆ ಒಂದು 1/4 ಸ್ಪೂನಷ್ಟು ಅರಿಶಿನ ಹುಡಿ ಹಾಕಿ ಇನ್ನಿದನ್ನು ನಾನು ಗ್ರೈಂಡರಿಗೆ ಕಡಿಲಿಕ್ಕೆ ಹಾಕ್ತಾ ಇದ್ದೇನೆ. ಅದು ಕಡಿತಾ ಇದ್ದ ಹಾಗೆ ಇಲ್ಲಿ ನೆಕ್ಸ್ಟ್ ನಾನು 1 ಸ್ಪೂನಷ್ಟು ಕೊತ್ತಂಬರಿ ಕಾಳನ್ನು ತಗೊಂಡಿದ್ದೇನೆ. ಹಾಗೆ ಇಲ್ಲಿ ಇದಕ್ಕೆ ಒಂದು 10 ಕರಿಮೆಣಸು ತಗೊಂಡಿದ್ದೇನೆ, ಕಾಳು ಮೆಣಸು. ಹಾಗೆ ಒಂದು 1/4 ಸ್ಪೂನಲ್ಲಿಯೂ ಅದರಲ್ಲಿಯೂ ಅರ್ಧದಷ್ಟು ಆಗುವಷ್ಟು ಜೀರಾ, ಅರ್ಧ ಸ್ಪೂನಷ್ಟು ಓಂಕಾಳು, ಹಾಗೆ ಒಂದು 1/4 ಸ್ಪೂನಲ್ಲಿ ಅದರಲ್ಲಿ ಕೂಡ ಹೇಳಿದಾಗೆ ಅರ್ಧ ಆಗುವಷ್ಟು ಸಾಸಿವೆ, ಒಂದು 10-15 ಆಗುವಷ್ಟು ಮೆಂತೆ, ಇಷ್ಟನ್ನು ಹಾಕಿ ನಾನು ಒಂದು ಸ್ವಲ್ಪ ಬಿಸಿ ಮಾಡ್ಕೊಳ್ತಾ ಇದ್ದೇನೆ. ಇನ್ನು ಇದರಲ್ಲಿರುವ ಓಂಕಾಳು ಒಂದು ಸ್ವಲ್ಪ ಚಟಪಟ ಅನ್ನುವಾಗುವಷ್ಟು ಇದನ್ನು ಒಂದು ಸ್ವಲ್ಪ ಹುರ್ಕೊಳ್ತೇನೆ. ಆಮೇಲೆ ಗ್ರೈಂಡರಿಗೆ ವಾಪಸ್ ಮಸಾಲೆಗೆ ಇದನ್ನು ಸೇರಿಸಿ ಬಿಡ್ತೇನೆ ಗ್ರೈಂಡ್ ಆಗಲಿಕ್ಕೆ. ಈಗ ಬಿಸಿ ಆಯಿತು ಎಲ್ಲ ಓಂಕಾಳೆಲ್ಲ ನಾನು ಹೇಳಿದಾಗೆ ಒಂದು ಸ್ವಲ್ಪ ಚಟಪಟ ಅಂತೆಲ್ಲ ಆಗ್ತಾಯಿದೆ. ಇನ್ನು ಇದನ್ನು ನಾನು ಬಿಸಿ ಆದಮೇಲೆ ಗ್ರೈಂಡರಿಗೆ ಕಡಿಲಿಕ್ಕೆ ಹಾಕ್ತಾ ಇದ್ದೇನೆ ಮಸಾಲೆಗೆ. ಈಗ ನಾನಿದನ್ನು ಮಸಾಲೆಗೆ ಸೇರಿಸ್ಕೊಂಡೆ. ನೆಕ್ಸ್ಟ್ ಇದಕ್ಕೆ ನಾನು ಒಂದು ಅರ್ಧ ಈರುಳ್ಳಿ ಹಾಕ್ಕೊಂಡೆ. ಹಾಗೆ ಒಂದು 2 ಎಸಳಷ್ಟು ಬೆಳ್ಳುಳ್ಳಿ ಕೂಡ ಹಾಕಿ ಇದನ್ನು ಗ್ರೈಂಡ್ ಆಗಲಿಕ್ಕೆ ಬಿಡ್ತಾ ಇದ್ದೇನೆ. ಇದು ಗ್ರೈಂಡ್ ಆಗುವ ತನಕ ನಾನು ಇಲ್ಲಿ ಇದಕ್ಕೆ ಹಾಕ್ಲಿಕ್ಕೆ ಅಂತೇಳಿ 2 ಕಾಯಿ ಮೆಣಸು, ಒಂದು ಸಣ್ಣ ತುಂಡು ಶುಂಠಿ, ಹಾಗೆ ಅರ್ಧ ಈರುಳ್ಳಿ ಮಸಾಲೆಗೆ ಹಾಕಿದ್ದೆ ಅಲ್ಲ. ಹಾಗೆ ಇಲ್ಲಿ ಒಂದು ಟೊಮೆಟೊ, ಒಂದು ಉಂಡೆಯಷ್ಟು, ಸಣ್ಣ ಉಂಡೆಯಷ್ಟು ಒಂದು ಹುಳಿ, ಇಷ್ಟನ್ನು ರೆಡಿ ಮಾಡಿದ್ದೇನೆ. ಇನ್ನು ಟೊಮೆಟೊ ಈರುಳ್ಳಿಯನ್ನೆಲ್ಲ ಕಟ್ ಮಾಡಿ ಇಟ್ಕೊಳ್ತೇನೆ. ಆನಂತರ ಇಲ್ಲಿ ನಾನು ಹುಳಿಯನ್ನು ಒಂದು ಸ್ವಲ್ಪ ವಾಶ್ ಮಾಡ್ಕೊಳ್ತಾ ಇದ್ದೇನೆ. ಇದರ ನೀರು ಮಾತ್ರ ಯೂಸ್ ಮಾಡ್ತಾ ಇದ್ದೇನೆ. ಎನಿ ಟೈಮು ಆ ಹುಳಿಯಲ್ಲಿ ಬರುವುದೇ ಬರೀ ಕಸ. ಹುಳಿ ಅರ್ಧದಷ್ಟು ಬಂದರೆ ಅರ್ಧ ಕಸವೇ ಬಂದಿರ್ತದಲ್ಲ, ಹಾಗಾಗಿ ನಾನು ಒಂದು ಸ್ವಲ್ಪ ವಾಶ್ ಮಾಡಿ ಈ ಥರ ಮಾಡಿಯೇ ಹಾಕೋದು ಯಾವಾಗಲೂ. ಇನ್ನು ಈ ಹುಳಿ ನೀರೆಲ್ಲ ರೆಡಿ ಆದಮೇಲೆ ಇಷ್ಟು ಇದೆಲ್ಲ ರೆಡಿ ಆಗುವಷ್ಟು ಮಸಾಲೆ ಕೂಡ ಒಳ್ಳೆ ಗ್ರೈಂಡ್ ಆಗಿರ್ತದೆ. ಇನ್ನು ಇದು ಆದ ಕೂಡಲೇ ನಾನು ಮಸಾಲೆ ಕೂಡ ಗ್ರೈಂಡರಿಂದ ತೆಗೆದು ಒಂದು ಪಾತ್ರೆಗೆ ಹಾಕ್ಕೊಂಡೆ. ಇನ್ನು ಇದನ್ನು ನಾವು ಕುದಿಸುವ ಮೊದಲು ಇಲ್ಲಿ ನಾನು ಮಸಾಲೆ ತೆಗೆದಿಟ್ಟ ಪಾತ್ರೆಗೆ ಕಟ್ ಮಾಡಿಕೊಂಡಂಥ ಈರುಳ್ಳಿ, ಶುಂಠಿ, ಕಾಯಿಮೆಣಸೆಲ್ಲ ಇತ್ತಲ್ಲ ಅದನ್ನೆಲ್ಲ ಆ್ಯಡ್ ಮಾಡಿದೆ. ಹಾಗೆ ಇದಕ್ಕೆ ಒಂದು ಸ್ವಲ್ಪ ಎಷ್ಟು ಬೇಕೋ ಅಷ್ಟು ಹದ ನೋಡಿ ನಾನು ನೀರು ಹಾಕ್ತಾ ಇದ್ದೇನೆ. ತುಂಬ ತೆಳ್ಳಗೆ ಮಾಡ್ತಾ ಇಲ್ಲ, ಒಂದು ಸ್ವಲ್ಪ ಮೀಡಿಯಮ್ ಹದಕ್ಕೆ ಇಟ್ಕೊಳ್ತಾ ಇದ್ದೇನೆ. ನೆಕ್ಸ್ಟ್ ಇದಕ್ಕೆ ನಾನು ಉಪ್ಪು ಹಾಕ್ತಾ ಇದ್ದೇನೆ. ಉಪ್ಪು ಹಾಕಿದ ಮೇಲೆ ಇದು ಒಂದು ಸ್ವಲ್ಪ ಮಸಾಲೆ ಬಿಸಿ ಹಾಕಲಿಕ್ಕೆ ಅಂತ ಇಟ್ಟೆ ನೋಡಿ. ಕುದಿ ಬರುವಷ್ಟರಲ್ಲಿ ನನ್ನ ಮೀನು ಕೂಡ ವಾಶ್ ಮಾಡಿ ಎಲ್ಲ ರೆಡಿಯಾಗಿದೆ. ಒಳ್ಳೆ ಫ್ರೆಶ್ ಬಂಗುಡೆ ಮೀನು. ಮೀನು ತಿನ್ನದೇ ತುಂಬ ಟೈಮ್ ಆಗಿ ಹೋಗಿದೆ. ಮಳೆ ಬಂದ ಮೇಲಂತೂ ಮೀನೇ ಇಲ್ಲ. ಇವತ್ತು ಏನೋ ಒಂದು ಸ್ವಲ್ಪ ಫ್ರೆಶ್ ಮೀನು ಸಿಕ್ಕಿತು. ಇಲ್ಲಿ ಹಾಗೆ ನನ್ನ ಮಸಾಲೆ ಎಲ್ಲ ಒಳ್ಳೆ ಕುದಿ ಬರ್ತಾ ಇದೆ ನೋಡಿ.
ಇನ್ನು ಕುದಿ ಬಂದ ಮೇಲೆ ನಾನು ವಾಶ್ ಮಾಡಿಟ್ಟಂತಹ ಮೀನಿತ್ತು ನೋಡಿ, ಅದನ್ನು ಇದಕ್ಕೆ ಆ್ಯಡ್ ಮಾಡಿಕೊಂಡೆ. ಇನ್ನು ಇದನ್ನು ಒಂದು ಸ್ವಲ್ಪ ಒಳ್ಳೆ ಕುದಿ ಬರಲಿಕ್ಕೆ ನಾನು ಬಿಡ್ತಾ ಇದ್ದೇನೆ. ಒಳ್ಳೆ ಕುದಿ ಬಂದ ಮೇಲೆ ನಮ್ಮ ಮೀನು ಸಾರು ರೆಡಿ ಆಗ್ತದೆ. ಒಬ್ಬೊಬ್ಬರು ಒಂದೊಂದು ಶೈಲಿಯಲ್ಲಿ ಮೀನು ಸಾರು ಮಾಡ್ತಾರೆ. ನೀವು ಕೂಡ ಯಾವ ಥರ ಮಾಡ್ತೀರಂತ ನನಗೆ ಕಮೆಂಟ್ಸ್ ಮಾಡಿ ಹೇಳಿ. ಹಾಗೆ ನಾನು ಮಾಡಿದಂಥ ಮೀನು ಸಾರಿನ ಸ್ಟೈಲ್ ನಿಮಗೆ ಇಷ್ಟ ಆಗಿದ್ದರೆ ಒಂದು ಕಮೆಂಟ್ಸ್ ಮಾಡಿ ಹೇಳಿ. ನಮ್ಮ ಇಲ್ಲಿ ಮೀನು ಸಾರು ಸಹ ಒಳ್ಳೆ ಕುದಿ ಬಂದೆಲ್ಲ ರೆಡಿ ಆಯಿತು. ಈಗ ನಾನು ಸರ್ವ್ ಮಾಡ್ತಾ ಇದ್ದೇನೆ ನೋಡಿ. ಮೀನು ಸಾರು ಒಳ್ಳೆ ಟೇಸ್ಟಿಯಾಗಿತ್ತು. ಮೀನು ಕೂಡ ಹಾಗೆ ತುಂಬ ದಿನದ ನಂತರ ಫ್ರೆಶ್ ಮೀನು ಸಿಕ್ಕಿದಲ್ಲ, ಸಾರು ಕೂಡ ತುಂಬ ಒಳ್ಳೆ ರೀತಿಯಲ್ಲಿ ಬಂದಿತ್ತು. ಸೊ ಫ್ರೆಂಡ್ಸ್, ನೋಡಿದ್ರಲ್ಲ ನೀವು ಕೂಡ ಇದೇ ಥರ ಒಂದು ಸಲ ಟ್ರೈ ಮಾಡಿ ನೋಡಿ, ನನಗೆ ಹೇಗಾಗಿತ್ತು ಅಂತ ಹೇಳಿ ನನಗೆ ಕಮೆಂಟ್ಸಲ್ಲಿ ಹೇಳಿ ತಿಳಿಸಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಖಂಡಿತ ಒಂದು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಯಾರಾದರೂ ಫಸ್ಟ್ ಟೈಮ್ ನನ್ನ ಈ ಚಾನೆಲ್ ನೋಡ್ತಾ ಇದ್ದರೆ ಒಂದು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಪ್ರೆಸ್ ಮಾಡಿ. Thank you.